ಶಿವಮೊಗ್ಗ ಜಿಲ್ಲೆಯ ಭದ್ರಾವತಿ ಶಾಸಕ ಬಿಕೆ ಸಂಗಮೇಶ್ ಅವರು ಈದ್ ಮಿಲಾದ್ ಮೆರವಣಿಗೆಯಲ್ಲಿ ನೀಡಿದ ಮುಂದಿನ ಜನ್ಮದಲ್ಲಿ ಮುಸಲ್ಮಾನನಾಗಿ ಹುಟ್ಟುತ್ತೇನೆ ಎಂಬ ಹೇಳಿಕೆಗೆ ಶಿವಮೊಗ್ಗ ನಗರ ಶಾಸಕ ಚನ್ನಬಸಪ್ಪ ತೀವ್ರ ವಿರೋಧ ವ್ಯಕ್ತಪಡಿಸಿದ್ದಾರೆ.
ಈ ಸಂಗಮೇಶ್ ಮತ್ತು ಕದ್ರೇಶ್ ಮಣಿಯವರು ನಮ್ಮ ಕುಟುಂಬದ ಮೋಹನಣ್ಣ, ಜಗಣ್ಣ, ಶಿವಣ್ಣ, ನಮ್ಮ ಗಣೇಶ್, ಟೀಕು, ನಾವೆಲ್ಲರೂ ಮಧ್ಯರಾತ್ರಿ ಬಂದು ಕೇಳಿದ್ರು ನಿಮ್ಮ ಸೇವೆ ಮಾಡಲಿಕ್ಕೆ ನಿಮ್ಮ ಮನೆಯ ಮಗನಾಗಿ ಈಗಲೂ ನಿಮ್ಮ ಮನೆ ಮಗನೇ ಸಾವಿರ ಸಂಗಣ್ಣನಾಗಿ ಇರ್ತೀನಿ. ಈ ಮುಂದಿನ ಜನ್ಮದಲ್ಲಿ ಏನಾದ್ರು ಹುಟ್ಟಿದ್ರೆ ನಾನು ಸಾವಿರಾಗಿ ಹುಟ್ಟಬೇಕು ಅಂತ ಇವತ್ತಿನ ಈ ಕಾರ್ಯಕ್ರಮಕ್ಕೆ ಕರೆಸಿ ಕೂಡ ನಿಮ್ಮ ಮನೆ ಮಗನೇ ಸಾವಿರ ಸಂಗಣ್ಣನಾಗಿ ಇರ್ತೀನಿ. ಈ ಮುಂದಿನ ಜನ್ಮದಲ್ಲಿ ಏನಾದ್ರು ಹುಟ್ಟಿದ್ರೆ ನಾನು ಸಾವಿರಾಗಿ ಹುಟ್ಟಬೇಕು ಅಂತ ಇವತ್ತಿನ ಈ ಕಾರ್ಯಕ್ರಮಕ್ಕೆ.
ಸಂಗಮೇಶ್ ಅವರ ಈ ಮಾತುಗಳು ತುಂಬಾ ನೋವು ತಂದಿವೆ. ಇಂತಹ ಹೇಳಿಕೆ ನೀಡಲು ಅವರಿಗೆ ನಾಚಿಕೆಯಾಗಬೇಕು. ಹಿಂದೂ ಧರ್ಮದಲ್ಲಿ ಹುಟ್ಟಿ ಮುಂದಿನ ಜನ್ಮದಲ್ಲಿ ಮುಸಲ್ಮಾನ ಆಗಿ ಹುಟ್ಟುತ್ತೇನೆ ಎಂದು ಹೇಳಿರುವ ಸಂಗಮೇಶ್ ಹೊಟ್ಟೆಗೆ ಅನ್ನ ತಿನ್ನುತ್ತಾರಾ ಅಥವಾ ಸೆಗಣಿ ತಿನ್ನುತ್ತಾರಾ ಎಂದು ಶಾಸಕ ಚನ್ನಬಸಪ್ಪ ಆಕ್ರೋಶ ವ್ಯಕ್ತಪಡಿಸಿದರು. ಧಾರ್ಮಿಕ ಭಾವನೆಗಳಿಗೆ ಧಕ್ಕೆ ತರುವ ಇಂತಹ ಹೇಳಿಕೆಗಳನ್ನು ನೀಡಬಾರದು ಎಂದು ಅವರು ಕಿಡಿಕಾರಿದರು.
ಅದಕ್ಕೆಲ್ಲ ಹೆಜ್ಜೆಯನ್ನು ಇಡಬೇಕಾಗತ್ತೆ. ನೀವೆಲ್ಲ ನಪುಂಸಕರಂತ ರೀತಿಯಲ್ಲಿ ವರ್ತನೆ ಮಾಡಿದ್ರೆ. ಇವತ್ತೊಬ್ಬರು ಶಾಸಕರು ಮಾತಾಡಿದ್ದಾರೆ, ಬಹಳ ನೋವಿನಿಂದ ಹೇಳ್ತೇನೆ ನನಗೆ. ನಾಚಿಕೆ ಆಗಬೇಕು ಸಂಗಮೇಶ್, ನಿಮಗೆ ನಾಚಿಕೆ ಆಗಬೇಕು. ಹಿಂದೂ ಸಮಾಜದಲ್ಲಿ ಹುಟ್ಟಿರೋಂಥ ಒಬ್ಬ ಮನುಷ್ಯ ನೀನು. ಮುಂದಿನ ಜನ್ಮದಲ್ಲಿ ಮುಸಲ್ಮಾನರಾಗಬೇಕು ಅಂತ ಹೇಳಿ ಯೋಚನೆ ಮಾಡ್ತಾ ಇದ್ದೀನಿ ಅಂತ ಹೇಳ್ತಿರಲ್ಲ, ನಿಮಗೇನಾದ್ರು ಹೊಟ್ಟೆಗೆ ಅನ್ನ ತಿಂತೀರಾ ಏನು ಸಗಣಿ ತಿಂತೀರಾ ನೀವು? ನಿಮಗೆ ಪುನರ್ಜನ್ಮ ಸಿಗಕ್ಕೆ ಸಾಧ್ಯನೇ ಇಲ್ಲ ಸಂಗಮೇಶ್. ಪುನರ್ಜನ್ಮ ನಾವು ನಂಬಿಕೆ ಇಟ್ಕೊಂಡಿರೋರು ಹಿಂದೂ ಸಮಾಜ. ಪುನರ್ಜನ್ಮದಲ್ಲಿ ನೀವು ಮುಸಲ್ಮಾನಾಗಿ ಹುಟ್ಟಿ ಹಿಂದೂ ವಿರೋಧಿ ಕೆಲಸ ಮಾಡ್ತೀಯ ಅಂತ ಹೇಳಿದ್ರೆ ನಿನಗೆ ಭಗವಂತ ಜನ್ಮನೇ ಕೊಡೋದಿಲ್ಲ ನಿನಗೆ. ಪಾಕಿಸ್ತಾನ್ ಜಿಂದಾಬಾದ್ ಅಂತೇಳಿ ಘೋಷಣೆ ಕೂಗ್ತಾರೆ, ನೀನು ಸಾಬಾಗ್ಲಿಕ್ಕೆ ಹೊರಟಿದ್ಯಾ? ಏನು ನಡೆಸ್ತಾ ಇದ್ದೀರಿ ಭದ್ರಾವತಿನಲ್ಲಿ ಹಾಗಾದ್ರೆ ನೀವು? ಇದನ್ನು ಕೇಳಿಬಿಟ್ರೆ ಸಾಕು, ನೀವೆಲ್ಲ ಕೋಮುವಾದಿಗಳು ಅಂತ ಹಣೆಪಟ್ಟಿ ಕಟ್ತೀರಿ. ಕೋಮುವಾದಿಗಳು ಅಂತ ಹಣೆಪಟ್ಟಿ ಕಟ್ತೀರಿ.
ಇಡೀ ರಾಜ್ಯದೊಳಗಡೆ ಮುಸಲ್ಮಾನರ ಒಂದು ಮಾನಸಿಕತೆ ಬದಲಾವಣೆ ಆಗ್ತಾ ಇದೆ. ಅದನ್ನು ತಹಬಂದಿಗೆ ತರಬೇಕಲ್ಲ ನೀವು. ಅದರ ಬದಲಾಗಿ ಅದಕ್ಕೆ ಪೂರಕವಾಗಿ ಪೋಷಣೆ ಮಾಡುವಂಥ ಸ್ಥಿತಿ ಈ ಕಾಂಗ್ರೆಸ್ಸಿನ ಸರ್ಕಾರದ ಆಗಿಬಿಟ್ರೆ ಹಿಂದೂ ಸಮಾಜ ಎಲ್ಲಿವರೆಗೂ ಕೈ ಕಟ್ಕೊಂಡು ಕೂತ್ಕೊಳ್ಳುತ್ತೆ? ಒಂದು ಮಿತಿ ಇರಬೇಕು. ಮೊದಲನೇದಾಗಿ ಈ ರೀತಿಯ ಕೃತ್ಯಗಳು ಆಗದೇ ಆಗಲೇಬಾರದು. ಆದಮೇಲೆ ಸಹಿಸ್ಕೊಳ್ತಾ ಇದೆ ಹಿಂದೂ ಸಮಾಜ ಅಂತ ಹೇಳಿದ್ರೆ ಒಂದು ಲಿಮಿಟೇಷನ್ ಇಟ್ಟುಕೊಂಡು ಕಾರ್ಯವನ್ನು ತಾವು ಮಾಡಬೇಕಾಗತ್ತೆ. ಇಲ್ಲಿ ಪಾಕಿಸ್ತಾನ ಜಿಂದಾಬಾದ್ ಅಂತ ಭದ್ರಾವತಿಯಲ್ಲಿ ಕೂಗಿದ್ರೆ ಅವನೇ ನೀನು ಬಂಧನ ಮಾಡೋಕ್ಕೆ ನಿಮ್ಮ ರಾಜ್ಯ ಸರ್ಕಾರಕ್ಕೆ ತಾಕತ್ತಿಲ್ಲ. ಬಹಳ ನೋವಿನಿಂದ ಹೇಳ್ತಾ ಇದ್ದೇನೆ. ಇಡೀ ರಾಜ್ಯ ಶಾಂತಿಯಿಂದ ಇರಬೇಕು, ತಣ್ಣಗಿರಬೇಕು. ಅದನ್ನು ಬಯಸಿರೋರು ನಾವು, ಅದನ್ನು ಬಯಸಿರೋರು ನಾವು. ಹೀಗಿರಬೇಕಾದ್ರೆ ಕಾಂಗ್ರೆಸ್ಸಿನ ನೀತಿ ಏನು ಅನ್ನೋದನ್ನು ಪ್ರಕಟ ಮಾಡಿಬಿಡಿ ಮತ್ತೊಮ್ಮೆ. ನಮಗೆ ಗೊತ್ತಿದೆ, ಈ ದೇಶದ ಈ ರಾಜ್ಯದ ಜನಕ್ಕೆ ಗೊತ್ತಾಗಬೇಕು. ಒಬ್ಬೊಬ್ಬರೇ ಒಬ್ಬೊಬ್ಬರೇ ಹೇಳ್ತಾ ಇದ್ದೀರಿ ನೀವೀಗ. ಸಂಗಮೇಶ್ ಹೇಳ್ತಾ ಇದ್ದಾರೆ ಇವತ್ತು. ನಾನು ಸಾಬು ಆಗಿ ಹುಟ್ಟಬೇಕು ಮುಂದಿನ ಜನ್ಮದಲ್ಲಿ. ನಿಮ್ಮಂಥವರಿಗೆ ಈ ಭೂತಾಯಿ ಯಾವುದೇ ಕಾರಣಕ್ಕೂ ಜನ್ಮ ತಾಳಲಿಕ್ಕೆ ಅವಕಾಶನೇ ಕೊಡೋದಿಲ್ಲ ಮುಂದಿನ ಜನ್ಮದಲ್ಲಿ ನಿಮಗೆ.